ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಾನಿವತ್ತೊಂದು ಒಳ್ಳೆ ಬದನೆಕಾಯಿ ಗ್ರೇವಿ ಮಾಡೋದು ತೋರಿಸ್ತಾ ಇದ್ದೀನಿ. ಬದನೆಕಾಯಿ ಗ್ರೇವಿಗೆ ನಾನಿಲ್ಲಿ ಬದನೆಕಾಯಿ ತುಂಬ ಪುಟ್ ಪುಟ್ಟದಾಗಿ ಚೆಂದ ಇದೆ ಎಳೆ ಬದನೆಕಾಯಿ, ಅದಕ್ಕೆ ಗ್ರೇವಿ ಮಾಡ್ಕೊಳ್ಳೋಣ ಅಂತ ತೊಗೊಂಡಿದ್ದೀನಿ. ಇಲ್ಲಿ 4 ಭಾಗ ಹಚ್ಚಿ ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದೆರಡು ಹಸೆ ಮೆಣಸಿನ್ಕಾಯಿ, ಒಂದು ದಪ್ಪದ ಈರುಳ್ಳಿ, ಸ್ವಲ್ಪ ಚಕ್ಕೆ, ಲವಂಗ, ಒಂದು ಏಲಕ್ಕಿ, ಸ್ವಲ್ಪ ಸೋಂಪು, ತೆಂಗಿನಕಾಯಿ, ಬೆಳ್ಳುಳ್ಳಿ, ಟೊಮೆಟೊ ಒಂದು, ಮತ್ತು ಒಂದೆರಡು ಸ್ಪೂನ್ ಎಳ್ಳು, ಒಂದೆರಡು ಸ್ಪೂನ್ ಮೆಣಸು. ನಾನು ಫಸ್ಟು ಹುರ್ಕೊಳ್ತಾ ಇದ್ದೀನಿ ಇಲ್ಲಿ ಮಸಾಲೆನ. ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಚೆಂದ ಫ್ರೈ ಆಗಬೇಕು. ಈ ಗ್ರೇವಿನ ನೀವು ಚಪಾತಿಗೆ, ಅನ್ನಕ್ಕೆ, ಮುದ್ದೆಗೆ, ದೋಸೆಗೆ ತಿನ್ಬೋದು, ಅಷ್ಟು ಚೆಂದಾಗಿರುತ್ತೆ ಇದು. ತುಂಬ ರುಚಿಯಾಗಿರುತ್ತೆ ಗ್ರೇವಿ. ಆದಷ್ಟು ಬದನೆಕಾಯಿ ಚಿಕ್ಕದಾಗಿದ್ದರೆ ತುಂಬ ರುಚಿ ಬರುತ್ತೆ. ಅದು ದೊಡ್ಡ ದೊಡ್ಡದಾಗಿದ್ದರೆ ಅಷ್ಟೊಂದು ಇದಾಗಲ್ಲ. ಎಳೆ ಬದನೆಕಾಯಿ ನೋಡಿ ತಗೊಳ್ಳಿ ಮಾಡ್ತೀನಿ ಅಂತ ಅಂದರೆ ಚಿಕ್ಕ ಚಿಕ್ಕದಾಗಿ. ಇದು ಮುಕ್ಕಾಲು ಭಾಗ ಫ್ರೈ ಆಗಿದೆ. ನಾನಿಲ್ಲಿ ಸ್ವಲ್ಪ ಸೋಂಪು, ಏಲಕ್ಕಿ, ಚಕ್ಕೆ, ಲವಂಗ ತೊಗೊಂಡಿದ್ನಲ್ವ, ಅದು ಹಾಕ್ತಾ ಇದ್ದೀನಿ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಟೊಮೆಟೊ, ಮತ್ತು ಒಂದೆರಡು ಸ್ಪೂನ್ ಎಳ್ಳು ಹಾಕ್ತಾ ಇದ್ದೀನಿ. ಬಿಳಿ ಎಳ್ಳು ತೊಗೊಂಡಿದ್ದೀನಿ ನಾನು. ಒಂದು ಸ್ವಲ್ಪ ಕಾಳು ಮೆಣಸು ಇಷ್ಟು ಹಾಕಿದ್ರೆ ಸಾಕು. ಇದೆಲ್ಲ ಚೆಂದ ಫ್ರೈ ಆಗಲಿ. ನೀವು ಲಾಸ್ಟ್ನಲ್ಲಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಕೊಳ್ಳಿ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪಿಲ್ಲ, ಅದಕ್ಕೆ ಹಾಗೆ ಮಾಡ್ತಾ ಇದ್ದೀನಿ. ನೀವು ಕೊತ್ತಂಬರಿ ಸೊಪ್ಪು ಇಟ್ಕೊಂಡು ಲಾಸ್ಟ್ನಲ್ಲಿ ಹಾಕೊಂಡು ರುಬ್ಬಿ, ಸಾರು ಚೆಂದಾಗಿ ಬರುತ್ತೆ.
ನಾನಿಲ್ಲಿ ಹಸಿ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಚಿಕ್ಕದಲ್ಲಿ ಒಂದು ಬಟ್ಲು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು 3 ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಇದೆಲ್ಲ ತುಂಬ ಚೆಂದಾಗಿ ಫ್ರೈ ಆಗಿದೆ. ನಾನು ಇದನ್ನೀಗ ಆರಕ್ಕೆ ಬಿಟ್ಬಿಡ್ತೀನಿ. ಇದು ಆರಾದ್ಮೇಲೆ ಮಿಕ್ಸಿ ಮಾಡ್ಕೋಬೇಕು. ಇದು ತಣ್ಣಗಾಗಲಿ, ಪಕ್ಕಕ್ಕೆ ಇಡ್ತೀನಿ. ಈಗ ನಾನು ಅದು ಮಿಕ್ಸಿ ಮಾಡೋಷ್ಟರಲ್ಲಿ ಬಾಣಲಿ ಇಟ್ಕೊಳ್ತೀನಿ. ಈಗ ಬಾಣಲಿ ಬಿಸಿಯಾಗಿದೆ, ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈ ಗ್ರೇವಿಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಚೆಂದ ಇರುತ್ತೆ. ಎಣ್ಣೆ ಕಾದಿದೆ, ಕರಿಬೇವು. ಈಗ ನಾನಿಲ್ಲಿ ಹೆಚ್ಚಿಟ್ಕೊಂಡಿರೋದು ಬದನೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ಬದನೆಕಾಯಿಗೆ ಸ್ವಲ್ಪ ಉಪ್ಪು ಸ್ವಲ್ಪ ಹಾಕ್ಕೊಳ್ಳೋಣ. ಉಪ್ಪು ಆಮೇಲೆ ಬೇಕಾದರೆ ನೋಡಿ ಹಾಕ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಪುಡಿ, ಈಗ ಈ ಬದನೆಕಾಯಿ ಫ್ರೈ ಆಗಕ್ಕೆ ಬಿಟ್ಬಿಡೋಣ.
ನಾವು ಅಷ್ಟರಲ್ಲಿ ಖಾರ ರುಬ್ಕೊಂಡು ಬರ್ತೀನಿ. ಇದು ಅರ್ಧಂಬರ್ಧ ಫ್ರೈ ಆಗಿರುತ್ತೆ ಖಾರ ರುಬ್ಬಷ್ಟ್ರಲ್ಲಿ ನಾವು. ಆವಾಗ ಮಸಾಲೆ ಹಾಕೋಕ್ಕೆ ಚೆಂದ ಸರಿ ಹೋಗುತ್ತೆ. ಈಗ ಇದನ್ನು ನಾನು ಬಿಡ್ತಾ ಇದ್ದೀನಿ ಹಾಗೇನೆ ಎಣ್ಣೆನಲ್ಲಿ ಫ್ರೈ ಆಗೋಕ್ಕೆ. ನೋಡಿ, ಈಗ ಬದನೆಕಾಯಿ ಎಲ್ಲ ಎಷ್ಟು ಚೆಂದಾಗಿ ಫ್ರೈ ಆಗಿದೆ. ನಾನೀಗ ಮಸಾಲೆ ರುಬ್ಕೊಂಡು ಬಂದಿದ್ದನ್ನ ಹಾಕ್ತಾ ಇದ್ದೀನಿ. ಇದಕ್ಕೀಗ ನೀರು ಹಾಕೋದು ಬೇಡ. ಇದನ್ನೀಗ ಮುಚ್ಚಿಬಿಡೋಣ ಸ್ವಲ್ಪ ಹೊತ್ತು. ಈಗ ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡು ಬಂದಿದೆ ಗ್ರೇವಿ ಕುದ್ದು. ನಾನೀಗ ಮಿಕ್ಸಿ ಬಟ್ಲು ತೊಳ್ಕೊಂಡು ಆ ನೀರನ್ನ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ಉಪ್ಪು ನೋಡ್ಕೊಳ್ಳೋಣ. ಈಗ ಮಿಕ್ಸಿ ತೊಳೆದಿದ್ದು ನೀರು ಹಾಕ್ಕೊಂಡಿದ್ದೀನಿ. ಉಪ್ಪು ಎಷ್ಟು ಬೇಕು ನೋಡ್ಕೊಳ್ಳೋಣ. ಮೊದಲೇ ಹಾಕ್ಕೊಂಡಿದ್ದೀನಿ ನಾನು, ಸ್ವಲ್ಪ ಸ್ವಲ್ಪ ಕಮ್ಮಿ ಇದೆ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಲಾಸ್ಟ್ನಲ್ಲಿ ಇದಕ್ಕೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ನಾನು ಗಟ್ಟಿ ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಹಾಕೋದ್ರಿಂದ ಇದ್ರ ರುಚಿ ತುಂಬ ಚೆಂದಾಗಿ ಬರುತ್ತೆ. ಈಗ ಇದನ್ನು ಚೆಂದಾಗಿ ತಿರುಗಿಸ್ಬಿಟ್ಟು ಒಂದು 5 ನಿಮಿಷ ಮುಚ್ಚಿಬಿಡೋಣ. ಗ್ರೇವಿ ರೆಡಿ ಆಗುತ್ತೆ. ಈಗಿದು ತೆಗಿತಾ ಇದ್ದೀನಿ ನಾನು ಮುಚ್ಚಳ. ನೋಡಿ, ಗ್ರೇವಿ ಎಷ್ಟು ಚೆಂದಾಗಿದೆ, ಎಣ್ಣೆ ಎಲ್ಲ ಬಿಡ್ತಾ ಬಂದಿದೆ. ಲಾಸ್ಟ್ನಲ್ಲಿ ಒಂಚೂರು ಕೊತ್ತಂಬರಿ ಇಲ್ಲ, ಕೊತ್ತಂಬರಿ ಬದಲು ನಾನು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ನೀವು ಕೊತ್ತಂಬರಿ ಬೇಕಾದರೂ ಹಾಕ್ಕೊಳ್ಳಿ, ಕರಿಬೇವು ಹಾಕಿದ್ರು ಆ ಸ್ಮೆಲ್ ಚೆಂದಾಗಿ ಬರುತ್ತೆ. ಈಗ ಇದು ರೆಡಿಯಾಗಿದೆ. ನೀವು ಇದನ್ನು ಚಪಾತಿ ಜೊತೆ, ಮುದ್ದೆ ಜೊತೆ, ದೋಸೆ ಜೊತೆ, ಅನ್ನದ ಜೊತೆ ಸಹ ತಿನ್ಬೋದು. ಈ ಗ್ರೇವಿ ತುಂಬ ಚೆಂದ ಇರುತ್ತೆ.
ನನ್ನ ವಿಡಿಯೋ ಇದೇ ಫಸ್ಟ್ ನೋಡೋರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಿಲ್ಲಿ ಬದನೆಕಾಯಿ ಗ್ರೇವಿ ರೆಡಿಯಾಗಿದೆ. ನಾನು ದೋಸೆ ಮಾಡ್ಕೊಂಡಿದ್ದೆ, ದೋಸೆಗೋಸ್ಕರ ಗ್ರೇವಿ ಇಟ್ಟಿದ್ದೀನಿ. ಈ ಗ್ರೇವಿ ನಾನು ಹೇಳ್ದಂಗೆ ಈ ಗ್ರೇವಿ ತುಂಬ ಚೆಂದ ಇರುತ್ತೆ. ನೀವು ಮನೆಯಲ್ಲಿ ಮಾಡ್ತೀನಿ ನೋಡಿ, ಹೇಗಿತ್ತು ಅಂತ ತಿಳಿಸಿ. ನೋಡಿ, ಬದನೆಕಾಯಿ ಎಲ್ಲ ಎಷ್ಟು ಚೆಂದಾಗಿ ಎಣ್ಣೆನಲ್ಲಿ ಫ್ರೈ ಆಗಿದೆ. ಗಟ್ಟಿಗೆ ಗ್ರೇವಿ ಇನ್ನೂ ಸ್ವಲ್ಪ ಬೇಕು ಅಂದರೆ ನೀವು ಗಟ್ಟಿಗೆ ಮಾಡ್ಕೋಬೋದು, ಇಲ್ಲಾಂದರೆ ಇಷ್ಟು ತೆಳ್ಳಗಿದ್ರೂ ಸಾಕು. ಇನ್ನು ತುಂಬ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗಬೇಡಿ, ಅದು ಚೆಂದಾಗಿರಲ್ಲ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕ್ನ ಒತ್ತಿ. ದೇವರೆಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ, ಮನೆಯಲ್ಲಿ ನೆಮ್ಮದಿ ಕೊಡಲಿ ಅಂತ ಬೇಡ್ಕೊಳ್ತೀನಿ. Thank you.